ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವೇನು ಮಾಡ್ತೀವಿ ಅಂತ ನೋಡೋಣ ಬರ್ರಿ. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ನಮ್ಮ Janani ಮತ್ತು ಹಾರ್ದಿಕ್ ಸ್ಕೂಲ್ ಹಾಲಿಡೇ ರೀ ಈಗ, ಅದಕ್ಕೆ ಆಟ ಆಡತ್ತಾರ್ರಿ ನೋಡ್ರಿ. ಪಿರಾಮಿಡ್ ಕಪ್ ಆಟ ಆಡತ್ತಾರು. ಇವತ್ತು ನಾವು ಒಂದು ಸ್ಪೆಷಲ್ ಸ್ನ್ಯಾಕ್ ಆಗಿರ್ಬೋದು ಅಥವಾ ಸೈಡ್ ಡಿಶ್ ಆಗಿರ್ಬೋದು, ಎಗ್ ಐಟಮಿಂದ ಮಾಡಾತ್ತೀವ್ರಿ. ನೋಡೋಣ ಬರ್ರಿ ಹೆಂಗೆ ಆಕೈತಿ. ಫಸ್ಟ್ ಟೈಮ್ ಮಾಡಾತ್ತೀವ್ರಿ. ನಿಮಗೆ ಡೈಲಿ ಎಗ್ ಕರಿ ಅಥವಾ ಎಗ್ ಸಾಂಬಾರು, ಆಮ್ಲೆಟ್ ಇದನ್ನೇನಾರು ತಿಂದು ಬೇಜಾರಾಗಿತ್ತಂದ್ರೆ ಈ ಥರ ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಮಸ್ತ್ ಬಂದಿತ್ತು ರೀ, ಭಾಳ ಟೇಸ್ಟಿ ಆಗಿತ್ತು. ನೋಡೋಣ ಬರ್ರಿ ಏನದು ಎಗ್ಗಿಂದ ಮಾಡೋ ಅಂತ ರೆಸಿಪಿ ಅಂಥೇಳಿ ನೋಡೋಣ ಬರ್ರಿ. ಇದನ್ನು ಚೆಟ್ಟಿನಾಡು ಕಡೆ ಮಾಡ್ತಾರ್ರಿ. ಏನಂದ್ರೆ ಗಾರ್ಲಿಕ್ ಪೆಪ್ಪರ್ ಡ್ರೈ. ಇದನ್ನ ಹೆಂಗೆ ಮಾಡೋದು ಅಂತಂದ್ರೆ, ಒಂದು ಪ್ಯಾನ್ ಒಳಗೆ ಒಂದು ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕಿ ಅದಕ್ಕೆ ಸಪೋರ್ಟಿಗೆ ಒಂದು ಪ್ಲೇಟರ ಅಥವಾ ಒಂದು ಸ್ಟ್ಯಾಂಡರ ಇಟ್ಟು ಅದನ್ನು ಒಂದು ಅಂದ್ರೆ ಹವಾ ಮ್ಯಾಲೆ ಹೋಗಾಕ ನಾವೇನು ಅಥವಾ ಜಾಲರಿ ಟೈಪ್ ಪಾತ್ರೆ ಇರ್ತೈತಲ್ರಿ, ಅದನ್ನು ಬಿಸಿ ಆಗಾಕ ಇಡ್ರಿ. ನೋಡಿರಿ, ನಮ್ಮ ಚೋಟು ನಮ್ಮ ಕಾಮಿ ಜೊತೆಗೆ ಆಟ ಆಡತಾನ. ಈ ಕಡೆ Janani ಮನಿಯೊಳಗೆ ಮತ್ತೊಂದು ಮನೆ ಮಾಡ್ಕೊಂಡಾಳು. ಅದಾದಮೇಲೆ ಏನು ಮಾಡೋದು, ಒಂದು ಸಣ್ಣ ಪಾತ್ರೆಯೊಳಗೆ ಅಥವಾ ಬಟ್ಲದೊಳಗೆ ಅದಕ್ಕೆ ಚಂದಾಗ ಎಣ್ಣೆ ಸವರಿ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಎಗ್ಗನ್ನ ಅದನ್ನ ಬೀಟ್ ಮಾಡಿಕೊಂಡು, ಅಂದರೆ ತತ್ತಿ ಒಡ್ಕೊಂಡು ನೋಡಿರಿ ಈ ರೀತಿಯಾಗಿ ಒಂದು ತತ್ತಿಯೊಳಗೆ ಎರಡು ಗಿರಂಡೆ ಇದ್ವಿ ರೀ. ಆಶ್ಚರ್ಯ. ಚಂದಾಗ ತತ್ತಿನ ಒಡ್ಕೊಂಡು ಚಂದಾಗ ಕಲಸ್ಕೊರಿ. ಅದಕ್ಕೊಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಖಾರದ ಪುಡಿ, ನಿಮಗೆ ಚಾಟ್ ಮಸಾಲ ಬೇಕಂದ್ರೆ ಚಾಟ್ ಮಸಾಲ ಹಾಕೋರಿ, ಗರಂ ಮಸಾಲ ಬೇಕಂದ್ರೆ ಗರಂ ಮಸಾಲ ಹಾಕೋರಿ. ಚಂದಾಗ ಕಲಸ್ಕೊರಿ. ಕಲಸ್ಕೊಂಡಾದ್ಮೇಲೆ ನಾವೇನೀಗ ಒಲೆ ಮೇಲೆ ಇಟ್ಟಿದ್ವಲ್ರಿ ಪ್ಯಾನ್, ಅದ್ರೊಳಗೆ ಇದನ್ನು ಇಟ್ಟು ಬಾಯಿ ಮುಚ್ಚ್ರಿ. ಲೋ ಫ್ಲೇಮ್ನಾಗ ಇಡ್ರಿ, ಜಾಸ್ತಿ ಫ್ಲೇಮ್ ಬೇಡ. ಈ ಕಡೆ ಮಸಾಲೆಗೆ ಏನೇನು ಮಾಡೋಣ ಅಂದ್ರೆ ಬ್ಯಾಡಗಿ ಒಣಮೆಣ್ಸಿನ್ಕಾಯಿ, ಶೇಂಗಾ, ಒಂದು ಸ್ವಲ್ಪ ಮೆಣಸಿನ್ಕಾಳು, ಲವಂಗ, ಆಮೇಲೆ ಬೆಳ್ಳುಳ್ಳಿ, ಇವನ್ನ ಚಂದಾಗ ಲೋ ಫ್ಲೇಮ್ನಾಗ ಫ್ರೈ ಮಾಡ್ಕೊರಿ. ಡ್ರೈ ಫ್ರೈ ಮಾಡ್ಕೊಂಡು ನೋಡಿರಿ, ಚಂದಾಗ ಲೋ ಫ್ಲೇಮ್ನಾಗ ಮಾಡ್ಕೊರಿ. ಎಲ್ಲ ಚಂದಾಗ ಮಿಕ್ಸ್ ಆಗ್ಬೇಕು, ಹುರಿಬೇಕು. ಇಷ್ಟು ಮಸಾಲೆನ ಒಂದು ಕಡೆ ತಣ್ಣಗಾಗಕ್ಕೆ ಬಿಡ್ರಿ. ನೋಡಿರಿ, ನಮ್ಮ Janani Chotu ಊಟ ಮಾಡತ್ತಾರು. ಇದು ಸ್ನ್ಯಾಕ್ಸಿಗೆ ಅಂತ ಮಾಡಿದ್ರಿ, ಮಸ್ತ್ ಆಕೈತಿ, ಒಮ್ಮೆ ಟ್ರೈ ಮಾಡಿರಿ. ನೋಡಿರಿ, ಈ ಥರ ಮಸಾಲೆ ರುಬ್ಕೊಂಡಾದ್ಮೇಲೆ ನೋಡಿರಿ, ನಾವು ತತ್ತಿ ಕುದಾಕಿಟ್ಟಿದ್ವಲ್ರಿ, ಅದು ಈ ರೀತಿಯಾಗಿ ಕೇಕ್ ಥರ ಆಗಿರ್ತೈತಿ. ಅದನ್ನು ಸುತ್ತಲೂ ಸೈಡಾಗಿ ಬಿಡಿಸ್ಕೊಂಡು ಒಂದು ಕಡೆ ತಕ್ಕೊಂಡು ಅವನ್ನ ಸಣ್ಣ ಸಣ್ಣಾಗಿ ಕ್ಯೂಬ್ ಥರ ಕಟ್ ಮಾಡ್ಕೊರಿ.
ಈಗ ಪನ್ನೀರ್ ಆಕೈತಲ್ರಿ, ಆ ಥರ ಆಗಿರ್ತೈತಿ. ಮಸ್ತ್ ಸ್ಪಾಂಜಿ ಸ್ಪಾಂಜಿ, ಭಾಳ ಟೇಸ್ಟ್ ಆಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ. ನೋಡಿರಿ, ಈ ಥರ ಕ್ಯೂಬ್ಸ್ ಆಗಿನ ಮೇಲೆ ಏನು ಮಾಡ್ತೀವಿ ಅಂದ್ರೆ, ಒಂದು ಕಡೆ ಬಾಳ್ಗೆ ಇಟ್ಟು ಅದಕ್ಕೊಂದು ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕಿ, ಇವು ಏನು ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ ಕ್ಯೂಬ್ಸ್, ಅವನ್ನ ಹಾಕಿ ಕೈಯಾಡ್ರಿ ಚಂದಾಗ. ಅದು ಎಣ್ಣೆ ಜೊತೆ ಮಿಕ್ಸ್ ಆದಮೇಲೆ ಚಂದಾಗ ಒಂದು ಸ್ವಲ್ಪ ಫ್ರೈ ಆದ ನಂತರ ನಾವೇನು ಹುರ್ಕೊಂಡಿದ್ದು ಮಿಕ್ಸಿ ಮಾಡ್ಕೊಂಡಿರ್ತೇವಲ್ಲ ರೀ ಮಸಾಲೆ, ಅದನ್ನು ಇದಕ್ಕೆ ಹಾಕಿ ಕೈಯಾಡೋದಷ್ಟೇ ರೀ. ಉಪ್ಪೆಲ್ಲ ಹಾಕಿರ್ತೀವಿ, ಏನು ಹಾಕೋ ಅವಶ್ಯಕತೆ ಇಲ್ಲ. ನೋಡಿರಿ, ಚೆಟ್ಟಿನಾಡ್ ಕಡೆ ಈ ಥರ ಎಗ್ ಸ್ನ್ಯಾಕ್ಸ್ ಮಾಡ್ತಾರೆ ರೀ. ನಾವು ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡಿದಾಗ ಈ ರೀತಿಯಾಗಿ ಕಾಣ್ಸಾತೈತ್ರಿ. ಭಾಳ ಟೇಸ್ಟಿ ಆಗಿದ್ವು. ಇದನ್ನು ಸ್ನ್ಯಾಕ್ ಕೂಡ ಆಗಿ ಯೂಸ್ ಮಾಡ್ಬೋದು, ಇಲ್ಲ ನಾವು ರೊಟ್ಟಿ ಜೋಡಿ ಸೈಡ್ ಡಿಶ್ ಆಗಿ ತಿನ್ಬೋದು. ರೊಟ್ಟಿ, ಚಪಾತಿ, ಆಮೇಲೆ ರೈಸ್ ಜೋಡಿ ಊಟ ಮಾಡ್ಬೋದು ರೀ. ಇದೇನು ಎಗ್ ರೆಸಿಪಿ ಅಂದ್ರೆ egg garlic and pepper fry. ನಿಮಗೇನು ಫ್ರೈ ಅಥವಾ ಡ್ರೈ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋನ ಕೊನೆವರೆಗೂ ನೋಡಿರಿ. ಮನ್ಯಾಗ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಭಾಳ ಟೇಸ್ಟಿ ಆಗಿದ್ದು ರೀ. ಆಮೇಲೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬ್ಯಾಡ್ರಿ. Thank you for watching this video.